ಇದು ಬೆಂಗಳೂರು ಪೊಲೀಸರು ನೋಡಲೇಬೇಕಾದ ಸುದ್ದಿ. ಲಕ್ಷಾಂತರ ಜನ ಓಡಾಟ ನಡೆಸೋ ಜಾಗದಲ್ಲಿ ರಾಜಾರೋಷವಾಗಿ ಹಣ ಕದ್ದೊಯ್ದ ಕಳ್ಳ. ಜನಸಂದಣಿ ಇದ್ದ ಜಾಗದಲ್ಲಿ ಇದ್ದ ಅಂಗಡಿಗೆ ನುಗ್ಗಿ ಕಳ್ಳನ ಕೈ ಚಳಕ. ಮೆಜೆಸ್ಟಿಕ್ ಮೆಟ್ರೋ ಮುಂಭಾಗದಲ್ಲಿ ಇರುವಂತಹ ಕೆಫೆ ಲೆವಿಸ್ಟಾದಲ್ಲಿ ಹಣ ಕದ್ದು ಪರಾರಿಯಾದ ಕಳ್ಳ. ಕೆಫೆಯಲ್ಲಿ ಕಳ್ಳ ಹಣ ಕದಿತಾ ಇರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಸೆಪ್ಟೆಂಬರ್ 13 ಬೆಳಗ್ಗೆ 9:53ಕ್ಕೆ ನಡೆದಿರುವಂತಹ ಘಟನೆ. ಕಳ್ಳನ ಕೈಚಳಕದ ದೃಶ್ಯ ನಮ್ಮ ವಾಹಿನಿಗೆ ಲಭ್ಯವಾಗಿರುವಂಥದ್ದು. ಕೆಫೆ ಕೆಲಸಗಾರ ತಿಂಡಿ ತಿನ್ನಲು ಹೋದಾಗ ತನ್ನ ಕೈ ಚಳಕ ತೋರಿಸಿರುವ ಕಳ್ಳ. ಕೆಫೆಯಲ್ಲಿ ಯಾರೂ ಇಲ್ಲದನ್ನ ನೋಡಿ ನೇರವಾಗಿ ಒಳನುಗ್ಗಿ ಹಣ ತೆಗೆದುಕೊಂಡು ಹೋಗಿದ್ದಾನೆ ಕಳ್ಳ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.